बुद्धि आ पाकुलम केद्रित इधर है पति हेरा रमाते शरणमत्वा पति हेरा रमाते आराम प्रबुद्धि शिवन हां ವಿಚಾರ ಪ್ರಚಾರ ಬೆಳಗಾವಿ ಬಂದ್ವಿ ನಮ್ಮ ಸ್ವಾಮಿ ಬಂದ್ವಿ ಒಂದು ಸಮಾಚಾರ ಸಾವಳು ಕೋಳಿ ಮಂಡ ಸ್ವಾಮಿ ಬಂದರು ಅವರು ಶಿಷ್ಯರಾಗಿ ಬಂದರು ನಾವೆಲ್ಲ ಹೋಗಿ ಸಮಾಚಾರ ಇನ್ನು ವಿಚಾರ ಇನ್ನೊಂದಿದೆ ಬಹಳ ದೊಡ್ಡ ಅಪಪ್ರಚಾರ ಅದು ಕಡಿಗ್ ಅದು ಅಳುಕು ಹೃದಯದವರಿಗೆ ಅಪಪ್ರಚಾರವೇ ಆಯಿತ ಈ ಬದಲಿಗೆ ಅಪಪ್ರಚಾರ ಬಂದು ಅದು ಬರತ್ತೀರೋ ಸತ್ಯ ಹೋಗಿರ್ತಾರೆ ಸತ್ಯ ಮುಟ್ಟತ್ತಿ ಹಂಗೆ ಎಲ್ಲಿವರೆಗೂ ಜನರಿಗೆ ನೈಜವಾದ ಜ್ಞಾನ ಮತ್ತು ಯಾವುದನ್ನ ಇನ್ನೊಂದು ಇನ್ನೊಂದು ಹೇಳ್ತಾ ಈ ಬುದ್ಧಿವಂತರು ಮಾಡ್ದಾರ ಪಾಪ ಆಡ್ದಾರ ಭಯ ಇಡೋದು ನೀನು ಮಾತಾಡ್ತೀಯ ಮಾತಾಡ್ತೀಯಾ ನಿನಗೆ ಬರುತ್ತೆ ಹಾಗಲ್ಲ ಅದು ಬುದ್ಧಿವಂತರು ಮಾಡಿರೋ ಸ್ಲೋಗನ್ ಅದು ಅವರು ತಪ್ಪು ಮಾಡಿ ಇನ್ನೊಬ್ಬರು ಬಾಯಿ ಮುಸ್ತಕ್ಕೆ ಅದೇನು ಮಾಡಿದವರು ಪಾಪ ಹಾಡದಾರ ಬಾಯಾಗಲ್ಲ ಮಾಡದ ಅವರ ಪಾಪ ಹಾಡದಾರ ಬಾಯಿಲಿ ನಾನು ತಪ್ಪು ಮಾಡಿ ನೀವು ಹೇಳಿದ್ರೆ ತಪ್ಪೇನಾಗಲ್ಲ ನಾನು ತಪ್ಪು ಮಾಡಿದ ಹೇಳ್ತಿರಲ್ಲ ಅದು ಅಪಪ್ರಚಾರ ಅದಕ್ಕೆ ಪಾಪ ಈಗ ಇದು ತಲೆ ತಲೆ ಬಂತಿದ್ದು ಮಾಡಿದ್ಯಾರ ಪಾಪ ಬಿಡ ಮರ ಯಾಕೆ ಮತ್ತೆ ಆಡ್ತೀಯ ಅವನ ಪಾಪ ನೀನು ಹಂಗೆ ಇಲ್ಲವೇ ಇಲ್ಲ ಮಾಡದ ಅವರ ಪಾಪ ಆಡ್ದಾರ ಬಾಯ್ಲಿ ನೀವೇನೂ ತಪ್ಪು ಮಾಡಿದೆ ಅಪಪ್ರಚಾರ ಮಾಡಿದ ಪಾಪ ಬರುತ್ತೆ ಅವನಿಗೆ ಇಂಥ ಬುದ್ಧಿಜೀವಿಗಳು ಇದಂಥ ಹೇಳಿಬಿಟ್ಟು ಇನ್ಸು ಜನ ಸಾಮಾನು ಸುಮ್ಮನೆ ಮಾಡಿಬಿಡ್ತಾರೆ ಎಲ್ಲ ಎಲ್ಲ ಹೇಳ್ತಾರೆ ಏ ಸುಮ್ಕಿನ ಮರ ಹೋಗಲಿ ಅವ್ರ ಪಾಪ ನಿನ್ನಬಾಯಿ ಹಾಕಿ ರೋಗ ಜನರಿಗಳು ಸ್ವಲ್ಪ ಜಾಸ್ತಿ ಆಗೋ ಲಕ್ಷಣ ಇದೆ ಇದರೊಳಗೆ ಆಮೇಲೆ ಅಲ್ಪ ಆಯಸ್ಸುಗಳು ಕಮ್ಮಿ ಆಗ್ತಾಯಿದೆ ಮಾನಸಿಕ ಸ್ಥೈರ್ಯ ಕಳ್ಕೊಳ್ತಾ ಇದ್ದೀನಿ ಹೆಣ್ಣಾಗಲಿ ಗಂಡಾಗಲಿ ಕಳ್ಕೊಳ್ತಾಯಿದ್ದೇನೆ ಹೀಗಾಗಿ ಬರುವ ದಿನಗಳು ಅಷ್ಟು ಶುಭ ಇಲ್ಲ ಮತ್ತು ಒಳ್ಳೆಯ ದಿನಗಳು ಇದ್ದಾವೆ ಇಲ್ಲ ಅಂತ ಹೇಳಲ್ಲ ಒಳ್ಳೆಯದು ಇದ್ದಾವೆ ವಿಶೇಷವಾಗಿ ಬೆಳಕು ಕಪ್ಪು ನಾವು ಓರೆ ಮಾಡಿದಾಗ ಕಪ್ಪೇ ಜಾಸ್ತಿ ಸರ್ ಸಾಕರ ಇದನ್ನೇ ಹೇಳ್ಬೇಕು ಹೀಗಾಗಿ ರಾಷ್ಟ್ರ ರಾಜ್ಯ ರಾಜಕೀಯ ಅವಾಗ ಎಲ್ಲಿವರೆಗೂ ಕೂಡ ಮತ ಪರ್ಚೇಸ್ ಆಗುತ್ತೆ ಅಲ್ಲಿವರೆಗೆ ಲಾಭ ನಷ್ಟ ಇರೋದೇ ಲಾಭ ನಷ್ಟ ಇರೋದೇ ಲಾಭ ಯಾರು ಮಾಡ್ಕೊಂತಾರೆ ನಷ್ಟ ಯಾರು ಮಾಡ್ಕೊಳ್ತಾರೆ ಸೋತರು ಸಂತ ಗೆದ್ದನು ಸೋತ ಒಂದು ಎಲೆಕ್ಷನ್ ಅಂದ್ರೆ ಒಂದು ಐವತ್ತು ತರ ಕೋಟಿ ಬೇಕು ಮತ್ತೆ ಹೆಂಗ ನೈಜ ರಾಜಕಾರಣ ಅಪೇಕ್ಷೆ ಪಡ್ತೀನಿ ಈ ದೇಶದಲ್ಲಿ ಅದಕ್ಕೆ ನೀವು ಕೊಡುವಂತ ಮತದಾರರು ಕರಪ್ಷನ್ ಆಗಬಾರದು ಕೊಡುವಂತ ಮತ ಪಕ್ಷ ಅಲ್ಲ ಜಾತಿ ಅಲ್ಲ ದುಡ್ಡಲ್ಲ ನಿಷ್ಪಕ್ಷಪಾತವಾಗಿ ಆತ್ಮ ಸಂತೋಷವಾಗಿ ಯೋಗ್ಯನ ಕೊಟ್ರೆ ಆಗುತ್ತೆ ಇವತ್ತೆಲ್ಲ ಕಡೆಗೆ ಜಾತಿ ಹಾವಳಿ ಜಾಸ್ತಿ ಆಗಿದೆ ದುಡ್ಡಿನ ಹಾವಳಿ ಜಾಸ್ತಿ ಆಗಿದೆ ಈ ದೇಶದಲ್ಲಿ ಯಾವುದು ಇರಬಾರದು ಅದು ನಡೀತಾ ಇದೆ ಇನ್ನೇನೋ ದೇವಸ್ಥರುಗಳು ಕುಡ್ತಿದ್ರಂತೆ ರಾಮಸಾ ಅಂಧರು ಹಿಂಗೆ ಅವು ಈ ದೇವಸ್ಥರುಗಳೇ ಕುಡಿಯಕ್ಕೆ ಹತ್ಬಿಟ್ಟಾರೆ ಈಗ ಹೀಗಾಗಿ ಮನುಷ್ಯ ಆಯುಷ್ರು ಕಮ್ಮಿ ಆಗ್ತಾ ಇದೆ ಆರೋಗ್ಯ ಕಮ್ಮಿ ಆಗ್ತಾಯಿದೆ ಮನಸ್ಥೈರ್ಯ ಕಮ್ಮಿ ಆಗ್ತಾಯಿದೆ ಧರ್ಮಗಳು ಪಾರ್ಟಿಕ್ಸ್ಗೆ ಏನ್ರಿ ರಾಜಕೀಯದಲ್ಲಿ ದೋಣಿಲಿ ನೀರು ಇರ್ಬೇಕಂದ್ರೆ ನೀರನ್ನ ದೋಣಿ ಇರ್ಬೇಕು ದೋಣಿ ಉಳದೇನಂದ್ರೆ ಹೋಗ್ತದೆ ಧರ್ಮ ರಾಜಕೀಯ ಧರ್ಮದ ಒಂದು ಅಂಗ ಆಗಿರ್ಬೇಕು ಈಗ ರಾಜಕೀಯವೇ ಧರ್ಮಕ್ಕೆ ಸೇರ್ಕೊಂಡು ಹೋಗ್ಬಿಟ್ಟಿದೆ ರಾಜಕಾರಣ ಧರ್ಮವನ್ನು ಹೊರಟಾಡಿಸ್ತಾ ಇದ್ದಾರೆ ಹಿಂದೆ ರಾಜರು ಮಹಾರಾಜರ ಕಾಲದಲ್ಲಿ ಒಂದು ಕುರ್ಚಿ ಆಗ್ತಾ ಇದ್ರು ಗುರು ಎಲ್ಲರೂ ಎಲ್ಲ ವಿಶ್ವಾಮಿತ್ರ ಆಗಲಿ ವಶಿಷ್ಠ ಆಗಲಿ ಎಲ್ಲ ರಾಜರ ಪಕ್ಕಲ್ಲೂ ಒಂದು ಸೇರಿದ್ದೇ ಇರೋದು ಅದು ಗುರುದು ಧರ್ಮ ಅಂತ ಧರ್ಮ ಅನುಮತಿ ಪಡೆದು ರಾಜ್ಯಭಾರ ಮಾಡ್ತಿದ್ರು ಅವರು ಇಂದಿನ ಚಕ್ರವರ್ತಿಗಳ ತಲೆ ಕಡೆ ಶಕ್ತಿ ಇತ್ತು ಅವರು ಆಶ್ರಮಕ್ಕೆ ಆಶ್ರಮಕ್ಕೋಗಿ ಆ ಗುರುಗಳು ಬರೋರಿಗೆ ಕಾದು ಅವ್ರ ತಮ್ಮ ರಾಜ್ಯಭಾರ ಮಾಡಿದ್ರು ಇವತ್ತು ಉಳ್ಕೊಂಡ್ರು ಹರಿಶ್ಚಂದ್ರ ಆಯಿತು ಶ್ರೀರಾಮ್ಚಂದ್ರ ಆಯಿತು ಪಾಂಡವರಾಯ್ತು ಅನೇಕ ರಾಜರು ಮಾರ್ಗ ಇವತ್ತು ಉಳಿದಾರೆ ಅಂದರೆ ಅವರು ಧರ್ಮದ ಅವಲಂಬಿಯಾಗಿದ್ದರು ಒಂದು ಧರ್ಮ ಇತ್ತು ಒಂದು ಗುರಿ ಇತ್ತು ಇವರಿಗೆ ಧರ್ಮನೂ ಇಲ್ಲ ಗುರಿನೂ ಇಲ್ಲ ದುಡ್ಡು ಮಾಡೋದೇ ಗುರಿ ಹಿಂಗಾಗಿ ಬಹುಬೇಗ ಆಕ್ಸಿಡೆಂಟ್ ಆಗ್ತಾ ಇದೆ ಗಾಡಿಗಳನ್ನು ಎಲ್ಲಿವರೆಗೂ ಮತಗಳಂಥ ಮತದಾನ ಮಾಡುವಂಥವರು ಯಾವ ಅಪೇಕ್ಷೆ ಇಲ್ಲದೆ ಮತ ಮಾಡುತ್ತಾನೆ ಅಲ್ಲಿಗೆ ಅವಾಗ ರಾಮರಾಜ್ಯ ಸಿಗುತ್ತೆ ಯಾಕೆ ನೀವೇ ಪರ್ಚೇಸ್ ಒಳಗಾಗಿಬಿಟ್ರೆ ಮುಗಿದೆ ಹೋಯ್ತಲ್ಲ ಫಂಡಮೆಂಟಲ್ಸ್ ನಾವು ಅದನ್ನು ನೋಡ್ಬೇಕಷ್ಟೇ

ಕರ್ನಾಟಕ ಅಲ್ಲಿ ಪೊಲಿಟಿಕ್ಸು ಒಬ್ಬ ಸನ್ಯಾಸಿ ತಪಸ್ಸಿ ಕೂತಿದ್ದಂತೆ ಒಬ್ಬ ಬೇಡ ಒಂದು ಜಿಂಕೆ ಬಂದಂತೆ ಹೊಲಕ್ಕೆ ಅಂತ ಅವನ ಮುಂದೆ ಹೋಯ್ತಂತದ ಜಿಂಕೆ ಅವನು ಬೇಡ ಬಂದ ಏನು ಸ್ವಾಮಿ ಇಲ್ಲಿ ಜಿಂಕೆ ಓದ್ತಾ ಅಂತ ಕೇಳಿದ ಇವನು ಹೇಳಿ ಕೇಳಿ ಸನ್ಯಾಸಿ ಅವನನ್ನು ಈ ಓತು ಅಂತ ಹೇಳಿಬಿಟ್ರೆ ಕೊಂದುಬಿಡ್ತಾನೆ ಆ ಕೊಂದು ಪಾಪ ನನಗೆ ಬಂದ್ಬಿಡುತ್ತೆ ಇಲ್ಲ ಅಂತೇಳಿದ್ರೆ ಸುಳ್ಳು ಹೇಳಿದ ಪಾಪನು ಬರುತ್ತೆ ನನಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದ್ದು ಆಮೇಲೆ ಮತ್ತೆ ಅವನ ಆಸೆ ಕೇಳಿ ಎಲ್ರ ಒಂದು ಹೇಳ್ರಿ ಇದು ಸ್ವಾಮಿಗಳು ಇಲ್ಲೇ ಓದ್ತಲ್ಲ ಅದಕ್ಕೆ ಅವನು ಸನ್ಯಾಸ ಹೇಳಿದ್ದು ಯಾವುದು ನೋಡ್ತು ಅದಕ್ಕೆ ಮಾತಾಡೋಕೆ ಬರಲ್ಲ ಯಾವುದು ಮಾತಾಡುತ್ತೋ ಅದು ನೋಡಲಿಲ್ಲ ಏನು ಮಾಡಪ್ಪ ನಾನು ಕಣ್ಣು ನೋಡತು ನಿನಗೆ ಕಣ್ಣೇ ಹೇಳಬೇಕು ಓತು ಅಂತ ಅದು ಮಾತಾಡೋಲ್ಲ ಆದರೆ ನ್ಯಾಯಾಲಿಗೆ ಮಾತಾಡುತ್ತೆ ಅದು ನೋಡಲಿಲ್ಲ ನಾನು ಮಾಡೋಣ ಅಂತ ಹಂಗೆ ರಾಜಕಾರಣಿ ಹೇಳ್ಬೇಕಾದ್ರೆ ನಾವು ಹೇಳ್ಬೇಕಿದಲ್ಲಿ ಇಪ್ಪತ್ತು ಹಿಂದೆ ಒಂದು ಹೇಳಿದ್ದು ನಾನು ಇಪ್ಪತ್ತು ಹಿಂದೆ ಮಹಾಭಾರತ ಸನ್ನಿವೇಶ ತಗೊಂಡು ವೀರನಾಗಿರ್ತಕ್ಕಂಥ ಅಭಿಮನ್ಯುವನ್ನ ಕರ್ಣ ಎಲ್ಲ ಸೇರಿ ಆ ಬಿಲ್ಲಿನವ್ರ ದಾನವನ್ನು ಕಟ್ ಮಾಡಿ ಅವನು ಮೋಸದಲ್ಲಿ ಕೊಲ್ತಾರೆ ಆಮೇಲೆ ಅಲ್ಲಿಯೂ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಅಂತ ಬೀಬಿಗೆದ್ದ ದುರ್ಯೋಧನ ಸೋದ ಇಲ್ಲಿ ಕೃಷ್ಣ ಇಲ್ಲ ದುರ್ಯೋಧನ ಗೆಲ್ತಾನೆ ಭೀಮ ಸೋಲ್ತಾನೆ ಇದೊಂದು ಅವತ್ತಿರಿದ್ದ ಯಾವದನ್ನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಬದಲಾವಣೆ ಆಗಿತಿ ಅದು ಸಮಸ್ಯೆಯ ಬದಲಾವಣೆ ಆಗಿತಿ ಈಗ ನಾವು ಅರ್ಥ ಮಾಡ್ಕೊಳ್ಳೋಣ ಸರ್ ತವಿವನ್ನ ನಿವನ್ನ ಮೋಸ್ಟ್ ಕತ್ತರಿಸುತ್ತಾರೆ ಸರಿಯಂ ಬದಲಾವಣೆ ಶುರುವಾಗಿದೆ ಸದ್ಯಕ್ಕೆ ತೊಂದರೆ ಕಾಣ್ತಾ ಇಲ್ಲ ಕಂದಕರ್ ಸರ್ but ಮುಂದೆ ತೊಂದರೆ ಇದೆ ಹೇಳಿದ್ ನನ್ನ ಸನ್ಯಾಸಿ ಕತೆ ನಮಗನ್ನ ಅಡ್ಡಾಡದಾಗ ಮಾಡ್ಬಿಡ್ತೀರ ಆಮೇಲೆ ಪಾರ್ಲಿಮೆಂಟ್ ಹೇಳಿದ್ರು ಧಾರವಾಡದಲ್ಲಿ ನಮ್ಮ ಊರಿಗೆ ಬಿಟ್ಸಲ್ಲಪ್ಪ ಹೇಳ್ಬಿಟ್ಟರು ನಾನಿದ ಯಾಕೆಂದ್ರೆ ಈಗ ಈ ಜನರು ಇದೆಲ್ಲವನ್ನ ಒಂದು ಮನಶಾಂತಿಯಿಂದ ತಗೊಳ್ತಾ ಇಲ್ಲ ದ್ವೇಷ ಭಾಂಸೆಯಿಂದ ತಗೊಳ್ತಾ ಇದಾರೆ ಮತ ಹ ಮತ ಅಂದರೆ ಒ ಒಪ್ಪಿಗೆ ಅಂತ ಮತ ನೀಡೋದು ಒಪ್ಪಿಗೆ ಅಂತ ಆತ್ಮಸಾಕ್ಷಿಯಾಗಿ ನಿಮ್ಮ ಮತವನ್ನು ನೀವು ದಾನ ಮಾಡ ದಾನ ಮತ ದಾನ ದಾನ ಮಾಡ್ತಾ ಇಲ್ಲ ಪರ್ಚೇಸ್ ಮಾಡ್ಕೊತ ಇದಾರೆ ಅವರು ಇಪ್ಪತ್ತು ದಿವಸ ಹಿಂದೆ ನಾನು ಧಾರವಾಡದಲ್ಲಿ ಹೇಳಿದ್ದೇನೆ ಈ ಥರ ಮಳೆ ಆಗುತ್ತೆ ಭೂಮಿ ಕಂಬಸುತ್ತೆ ಗುಡ್ಡಗಳು ಬೀಳ್ತವೆ ಜನಗಳು ಸಾಯ್ತಾರೆ ರೋಗ ಹೆಚ್ಚಾಗ್ತವೆ ಇದು ಇಂಡಿಯಾಕ್ಕಲ್ಲ ಜಾಗತಿಕ ಮಟ್ಟದಲ್ಲಿ ಕೆಲವು ರಾಜ್ಯಗಳು ಮುಳುಗ್ತವೆ ಅಂತ ಹೇಳಿದ್ದ ನಾನು ಈಗ ಅದರ ಪ್ರಕಾರವಾಗಿ ನನ್ನ ಲೆಕ್ಕ ಇನ್ನೂ ಅಮಾವಾಸ್ಯವರೆಗೆ ನಿಲ್ತಾನೆ ಅಮಾಸ್ಯೆ ನಂತರ ಬೇರೆ ಭಾಗದಲ್ಲಿ ಹೋಗ್ತದೆ ಒಟ್ಟಿಗೆ ಇದು ಕ್ರೋಧಿನಾಮ ಸಂವತ್ಸರ ಕ್ರೋಧನ ಸಿಟ್ಟು ನಮ್ಮ ಹಿಂದೂಗಳ ಪ್ರಕಾರ ಇದರಲ್ಲಿ ಒಳ್ಳೆಯದು ಕೆಟ್ಟಿದೆ ಕೆಟ್ಟ ಒಳ್ಳೆಯದಕ್ಕಿಂತ ಕೆಟ್ಟದೇ ಜಾಸ್ತಿ ಪ್ರಾಕೃತಿಕವಾಗಿ ಹಾಗಾಗಿ ಪ್ರಾಕೃತಿಕ ಪ್ರಾಕೃತಿಕ ದೋಷ ಇದು ಮುಂದುವರಿಯುತ್ತೆ ನನ್ನ ಲೆಕ್ಕದಲ್ಲಿ ಅಮಾಸ್ಯವರೆಗೂ ಒಂದು ಭಾಗದಲ್ಲಿ ಕಮ್ಮಿ ಆಗ್ತದೆ ಅಮಾಸ್ಯೆಗಳು ಮತ್ತೊಂದು ಭಾಗದಲ್ಲಿ ಜಾಸ್ತಿ ಆಗ್ತದೆ ಇದು ಇಂಡಿಯಾಗೆ ಅಂತಲ್ಲ ಆಲ್ ಓವರ್ ಊರಲ್ಲಿ ಹೇಳ್ತೀರ ಅಂತ ಹರಾಭಿಸ್ ಕೊಂಡ ಜಲಕಂಠಕ ಇದು ಹೇಳಿದ್ನಲ್ಲ ಜಲಕಂಟಕ ಇದೆ ಎಲ್ಲ ಡ್ಯಾಗ್ಗಳು ತುಪ್ತಾವೆ ಅಂತ ಹೇಳಿದ್ದೆ ನಾನು ಹರಾಭಿಸಿ ಇದೆಲ್ಲ ನಡ್ದಲ್ಲಿ ಹೇಳಿದ ಒಂದು ಇಪ್ಪತ್ತು ಇಪ್ಪತ್ತು ದಿವ್ಸ ಧಾರ್ವಾಡದಲ್ಲಿ ಹೇಳಿದ್ದಂತೆ ಇದೇನದಲ್ಲ ಮುಂದೆಲ್ಲ ಅದೇ ಅನಿಷ್ಟ ಜಾಸ್ತಿ ಆಮೇಲೆ ಕರ್ನಾಟಕ ಲ್ಯಾಂಡ್ಸ್ಕೇಪ್ ನಾಗ ಇರ್ಬೋದು ಒಂದು ನೂರು ಜನ ಗಾಯವಾಗಿದ್ರು